ಮಹಿಳೆಯರನ್ನು ತಕ್ಷಣ ನಿಮ್ಮತ್ತ ಸೆಳೆಯುವ 7 ಮುನ್ನೋಟಗಳು, ಆಕರ್ಷಣೆಯ ರಹಸ್ಯಗಳು. ಆಕರ್ಷಣೆ ಒಂದು ಕಲೆ ಮತ್ತು ಯಾವುದೇ ಕಲೆ ಅಂದರೆ ಅದು ಕೌಶಲ್ಯ, ಅಭ್ಯಾಸ ಮತ್ತು ತಿಳುವಳಿಕೆ ಅಗತ್ಯವಿದೆ. ನಿಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಲು ಬಯಸುವವರಿಗೆ ಮಹಿಳೆಯನ್ನು ನಿಮ್ಮತ್ತ ಆಕರ್ಷಿಸಲು ಮತ್ತು ಸಂಪರ್ಕಿಸಲು ಕಾರಣವಾಗುವ ಮುನ್ನೋಟಗಳನ್ನು ಅರ್ಥಮಾಡಿಕೊಳ್ಳುವುದು ಅತ್ಯಂತ ಮುಖ್ಯ. ಇಲ್ಲಿ ಮಹಿಳೆಯರನ್ನು ತಕ್ಷಣ ನಿಮ್ಮತ್ತ ಸೆಳೆಯುವ 7 ಮುನ್ನೋಟಗಳನ್ನು ಆಕರ್ಷಣೆಯ ರಹಸ್ಯಗಳನ್ನು ಆಧರಿಸಿ ನೀಡಲಾಗಿದೆ. 1. ಆತ್ಮವಿಶ್ವಾಸ. ಆತ್ಮವಿಶ್ವಾಸವು ಅತ್ಯಂತ ಆಕರ್ಷಕವಾಗಿದೆ. ಮಹಿಳೆಯರು ತಮ್ಮ ಮೇಲೆ ಮತ್ತು ತಮ್ಮ ಕೌಶಲ್ಯಗಳ ಮೇಲೆ ಭರವಸೆ ಹೊಂದಿರುವ ಪುರುಷರನ್ನು ಸ್ವಾಭಾವಿಕವಾಗಿ ಆಕರ್ಷಿಸುತ್ತಾರೆ. ಉದ್ದೇಶಪೂರ್ವಕವಾಗಿ ನಡೆಯಿರಿ, ಕಣ್ಣರಲ್ಲಿ ಕಣ್ಣಾಡಿಸಿ ಮತ್ತು ದೃಢತೆಯಿಂದ ಮಾತನಾಡಿ. ನಿಮ್ಮ ಆತ್ಮವಿಶ್ವಾಸವು ನಿಜವಾಗಿರಬೇಕು. ಮಹಿಳೆಯರು ಸುಲಭವಾಗಿ ಕಪಟವನ್ನು ಗುರುತಿಸಬಲ್ಲರು. 2. ಹಾಸ್ಯಬುದ್ಧಿ. ಒಳ್ಳೆಯ ಹಾಸ್ಯಬುದ್ಧಿ ಆಕರ್ಷಣೆಯ ಅತ್ಯಂತ ಶಕ್ತಿಯುತ ಉಪಕರಣಗಳಲ್ಲಿ ಒಂದಾಗಿದೆ. ಮಹಿಳೆಯನ್ನು ನಗಿಸುವುದು ತಕ್ಷಣದ ಸಂಬಂಧವನ್ನು ನಿರ್ಮಿಸುತ್ತದೆ ಮತ್ತು ಅಡ್ಡಿ ತಡೆಯಲು ಸಹಾಯ ಮಾಡುತ್ತದೆ. ಹಾಸ್ಯವನ್ನು ಬಳಸಿಕೊಂಡು ನಿಮ್ಮ ಮನೋರಂಜನಾತ್ಮಕ ಬದಿ ತೋರಿಸಿ ಮತ್ತು ಅವಳನ್ನು ನಿಮ್ಮ ಸುತ್ತಲೂ ಸುಖಕರವಾಗಿ ಮಾಡಿರಿ. 3. ಭಾವನಾತ್ಮಕ ಸಂಪರ್ಕ. ಭಾವನಾತ್ಮಕ ಸಂಪರ್ಕವನ್ನು ನಿರ್ಮಿಸುವುದು ಆಕರ್ಷಣೆಯನ್ನು ಆಳಕ್ಕೆ ತರುವುದಕ್ಕೆ ಅಗತ್ಯ. ವೈಯಕ್ತಿಕ ಕತೆಗಳನ್ನು ಹಂಚಿಕೊಳ್ಳಿ, ಅವಳನ್ನು ಕೇಳಿ ಮತ್ತು ಸಹಾನುಭೂತಿಯನ್ನು ತೋರಿಸಿ. ಮಹಿಳೆಯು ಅರ್ಥಮಾಡಿಕೊಂಡಿದ್ದಾಳೆ ಮತ್ತು ನಿಮ್ಮೊಂದಿಗೆ ಭಾವನಾತ್ಮಕವಾಗಿ ಸಂಪರ್ಕ ಹೊಂದಿದಾಗ ಅವಳು ಸಹಜವಾಗಿ ಸನ್ನಿಹಿತೆಗೆ ತೆರೆದಿರಲು ಸಾಧ್ಯತೆ ಹೆಚ್ಚು. 4. ಶಾರೀರಿಕ ಸ್ಪರ್ಶ. ಮೌನ ಸಂವಹನವು ಆಕರ್ಷಣೆಯಲ್ಲಿ ಮಹತ್ವದ ಪಾತ್ರವಹಿಸುತ್ತದೆ. ಸಣ್ಣ ಕಾಕುಬುದ್ಧಿಯ ಯಾದೃಚ್ಛಿಕ ಸ್ಪರ್ಶಗಳು ಸಮೀಪವನ್ನು ತರುವಂತೆ ಮಾಡಬಹುದು ಮತ್ತು ನಿರೀಕ್ಷೆಯನ್ನು ನಿರ್ಮಿಸಬಹುದು. ಕೈ ಅಥವಾ ಲಿನ ಮೇಲೆ ಸಣ್ಣ ಸ್ಪರ್ಶಗಳಿಂದ ಪ್ರಾರಂಭಿಸಿ ಅವಳ ಪ್ರತಿಕ್ರಿಯೆಯನ್ನು ಪರೀಕ್ಷಿಸಿ. ಅವಳು ಸ್ವೀಕರಿಸಬೇಕಾದರೆ ನಿಮ್ಮ ಸ್ಪರ್ಶದ ತೀವ್ರತೆಯನ್ನು ಹಂತ ಹಂತವಾಗಿ ಹೆಚ್ಚಿಸಬಹುದು. 5. ನೋಟ ಮತ್ತು ಅಲಂಕಾರ. ಮೊದಲ ತಕ್ಷಣದ ಪ್ರಭಾವವು ಮುಖ್ಯ. ಉತ್ತಮವಾಗಿ ಉಡುಪು ಧರಿಸುವುದು, ಉತ್ತಮ ಸ್ವಚ್ಛತೆ ಕಾಪಾಡುವುದು ಮತ್ತು ಸ್ವಚ್ಛ ಮತ್ತು ಆಕರ್ಷಕ ರೀತಿಯಲ್ಲಿ ಪ್ರಸ್ತುತಪಡಿಸುವುದು ಬಹಳ ಪರಿಣಾಮಕಾರಿಯಾಗಿ ಮಾಡಬಹುದು. ಮಹಿಳೆಯರು ತಮ್ಮ ನೋಟದ ಮೇಲೆ ಗರ್ವವಿರುವ ಪುರುಷರನ್ನು ಮೆಚ್ಚುತ್ತಾರೆ. 6. ರಹಸ್ಯ ಮತ್ತು ಕುತೂಹಲ. ರಹಸ್ಯವನ್ನು ನಿರ್ಮಿಸುವುದು ಮಹಿಳೆಯ ಕುತೂಹಲವನ್ನು ಹುಟ್ಟಿಸಬಹುದು. ನಿಮ್ಮ ಜೀವನದ ಎಲ್ಲ ಅಂಶಗಳನ್ನು ಒಟ್ಟಾರೆ ಬಹಿರಂಗಪಡಿಸಬೇಡಿ. ಅವಳಿಗೆ ಅವುಗಳನ್ನು ಕಾಲಕ್ರಮೇಣ ತಿಳಿಯಲು ಬಿಡಿ. ಈ ಕುತೂಹಲವು ಅವಳನ್ನು ನಿಮ್ಮ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಸಾದರಪಡಿಸುತ್ತದೆ. 7. ನಿಜವಾದ ಆಸಕ್ತಿ ತೋರಿಸುವುದು. ಅವಳನ್ನು ವ್ಯಕ್ತಿಯಂತೆ ನಿಜವಾದ ಆಸಕ್ತಿ ತೋರಿಸಿ. ಅವಳ ಆಸಕ್ತಿ, ಕನಸು ಮತ್ತು ಅನುಭವಗಳ ಬಗ್ಗೆ ಕೇಳಿ. ಅವಳು ಏನು ಹೇಳುತ್ತಾಳೋ ಅದನ್ನು ಗಮನಿಸಿ ಮತ್ತು ಅವಳ ಅಭಿಪ್ರಾಯಗಳು ಮತ್ತು ಯೋಚನೆಗಳನ್ನು ನೀವು ಮಹತ್ವ ಕೊಡುತ್ತೀರಿ ಎಂಬುದನ್ನು ತೋರಿಸಿ. ಪುರುಷರು ನಿಜವಾದ ಆತ್ಮವಿಶ್ವಾಸವನ್ನು ಹೊಂದಿರುವಾಗ ಮಹಿಳೆಯರು ಹೆಚ್ಚು ಆಕರ್ಷಿಸುತ್ತಾರೆ. ನಿರ್ಣಯ.
ಆಕರ್ಷಣೆಯ ಕಲೆಯನ್ನು ಮೆಚ್ಚುವುದು ಕೆಲವೊಂದು ತಂತ್ರಗಳನ್ನು ತಿಳಿದುಕೊಳ್ಳುವುದಕ್ಕಿಂತ ಹೆಚ್ಚಿನದ್ದು, ಅದು ಮಹಿಳೆಯರನ್ನು ಆಕರ್ಷಿಸುವುದು ಮತ್ತು ಗೌರವಿಸುವುದು ಯಾವುವು ಎಂದು ಅರ್ಥಮಾಡಿಕೊಳ್ಳುವುದು. ಈ 7 ಮುನ್ನೋಟಗಳ ಮೇಲೆ ಗಮನಹರಿಸುವ ಮೂಲಕ ನೀವು ಮೇಲ್ಮಟ್ಟದ ಆಕರ್ಷಣೆಗಿಂತ ಹೆಚ್ಚು ಸಂಪರ್ಕವನ್ನು ನಿರ್ಮಿಸಬಹುದು ಮತ್ತು ನಿಜವಾದ ಸನ್ನಿಹಿತೆಯನ್ನು ಪಡೆಯಬಹುದು. ನೀವು ಸತ್ಯ ಮತ್ತು ಗೌರವಯುತರಾಗಿರಬೇಕು ಎಂಬುದನ್ನು ಎಂದೆಂದಿಗೂ ಗಮನದಲ್ಲಿಡಿ. ನಿಮ್ಮ ಕ್ರಿಯೆಗಳು ಮತ್ತು ಉದ್ದೇಶಗಳು ಎರಡೂ ಪಕ್ಷಗಳಿಗಾಗಿಯೂ ಹಿತಕರ ಮತ್ತು ಒಪ್ಪಿಗೆಯ ಅನುಭವವನ್ನು ನಿರ್ಮಿಸುವಂತೆ ಇರಬೇಕು.